Then cultivate the soil by wooden plow or harrow or cultivator.
ಈ ಭೂ ಈ ಮಣ್ಣನ್ನ ಮರದ ನೇಗಿಲು ಅಥವಾ ಮುಚ್ಚಿಗೆ ನೇಗಿಲು ಅಥವಾ ನಮ್ಮ ಕಲ್ಟಿವೇಟರ್ ಅಥವಾ ನೇಗಿಲಿನಿಂದ ಇದನ್ನ ಉಳುಮೆ ಮಾಡಿ.
Let the soil to dry in the full sunlight for some period.
ಉಳುಮೆ ಮಾಡಿದಂಥ ಮಣ್ಣು ಬಿಸಿಲಿನಲ್ಲಿ ನೇರವಾಗಿ ಕೆಲವು ದಿನಗಳ ಕಾಲ ಒಣಗಲು ಬಿಡಿ.
While drying process, the soil particles are charged positively by electromagnetically charged. विद्युत चुंबकीय चार्ज होते हैं पार्टिकल.
ಬಿಸ್ ಬಿಸಿಲಿನಲ್ಲಿ ಒಣಗಿದ ಆ ಒಣಗುವಾಗ ಮಣ್ಣು ವಿದ್ಯುತ್ ಗುರುತ್ವಾಕರ್ಷಣೆಯ ಅಥವಾ ವಿದ್ಯುತ್ ಆಯಸ್ಕಾಂತಿ ಆಯಸ್ಕಾಂತದ ಶಕ್ತಿಯನ್ನ ಅದರೊಳಗಡೆ ತುಂಬಿಸ್ಕೊಳ್ಳೋ ತುಂಬಿಸ್ಕೊಳ್ತಾ ಇರ್ತದೆ ಅಥವಾ ಶೇಖರಣೆ ಮಾಡಿಟ್ಕೊಳ್ಳುತ್ತೆ.
चुंबकीय, चुंबक क्या बोलते हैं? The continuous harrowing cultivation should be continued in each fifteen days, one nakshatra.
ಪ್ರತಿ ಹದಿನೈದಕ್ಕೊಂದ್ಸಲ ಹದಿನೈದು ದಿನಕ್ಕೊಂದ್ಸಲ ಮತ್ತೆ ಇನ್ನೊಂದ್ಸಲ ಅದನ್ನ ಉಳುಮೆ ಮಾಡಬೇಕು.
Before last cultivation, before last cultivation,
ಬಿತ್ತನೆ ಮಾಡೋದು ಬಿತ್ತನೆ ಮಾಡುವ ಮುಂಚಿನ ಅಥವಾ ಹಿಂದಿನ ಉಳುಮೆಯನ್ನ ಉಳುಮೆ time ಉಳುಮೆಗಿಂತ ಮುಂಚೆ,
before last cultivation, before pre-monsoon shower start,
ಮುಂಗಾರಿನ ಮಳೆಯ ಮಳೆ ಬರೋದಕ್ಕಿಂತ ಮುಂಚೆ
मानसून पूर्व बारिश होने के पहले,
ಅಥವಾ ಮುಂಗಾರು ಶುರುವಾಗಿನ ಚಾಲು ಅಥವಾ ಶುರುವಾಗೋಕ್ಕಿಂತ ಮುಂಚೆ
Broadcast two hundred to four hundred kilograms Ghana Jeevamrutam per acre with equal contribution on the surface of the soil.
in ಇನ್ನೂರಿಂದ ನಾನೂರು ಕೆ ಜಿಯಷ್ಟು ಘನಜೀವಾಮೃತವನ್ನ ಸಮ ಪ್ರಮಾಣದಲ್ಲಿ ತೆಳ್ಳಗೆ ಈ ಒಂದು ಎಕರೆ ಭೂಮಿಗೆ ಚೆಲ್ಲಿ. ಕಡೆಯ ಅಂದ್ರೆ ನಾವು ಬಿತ್ತನೆ ಮಾಡೋಕ್ಕಿಂತ ಹಿಂದಿನ ಉಳುಮೆಗಿನ್ನ ಮುಂಚೆ ಘನಜೀವಾಮೃತವನ್ನ ಆ ಭೂಮಿಯಲ್ಲಿ ಇನ್ನೂರಿಂದ ನಾನೂರು ಕೆ ಜಿಯಷ್ಟು ಘನಜೀವಾಮೃತವನ್ನ ಸಮ ಪ್ರಮಾಣದಲ್ಲಿ ಒಂದು ಎಕರೆಗೆ ಚೆಲ್ಲಿ.
And mix it in the soil by last cultivation. Harrowing.
ಅದನ್ನ ಬೆಳೆ ಬಿತ್ತನೆಗಿನ ಮುನ್ ಹಿಂದಿನ ಉಳುಮೆಯಲ್ಲಿ ಅದನ್ನ ಉಳುಮೆ ಮಾಡಿದಾಗ ಅದು ಭೂಮಿಯೊಂದಿಗೆ ಚೆನ್ನಾಗಿ ಬೆರೆತು ಹೋಗ್ತದೆ.
When pre-monsoon showers are commenced,
ಮುಂಗಾರಿನ ಮಳೆಗಳ ಮಳೆ ಶುರುವಾಗೋ ಸಮಯದಲ್ಲಿ
before, when the pre-monsoon showers are started, monsoon आने के पहले बारिश होती है ना, क्या बोलते हैं? Let the seeds of the weeds to germinate.
ಮೊದಲನೇ ಮಳೆ ಅಂತ ಹೇಳ್ಬೋದು. ಮೊದಲನೇ ಮಳೆ ಆದಾಗ ಅಲ್ಲಿ ಭೂಮಿಯಲ್ಲಿರುವಂಥ ಕಳೆಗಳು, ಅದು ಕಳೆಯ ಬೀಜಗಳು ಚಿಗುರುತ್ತದೆ ಅಥವಾ ಮೊಳಕೆ ಆಗ್ತದೆ.
Let the seeds of the weeds should to germinate. When the soil will become green by seedlings of the weeds, when soil will become green
ಮಳೆ ಆದ ನಂತರ
with the seedlings,
ಕಳೆ ಹುಟ್ಟಿ ಭೂಮಿಯ ಪದರವು ಹಸಿರಾದಾಗ, ಕಳೆ ಹುಟ್ಟಿ ಬೆಳೆ ಹುಟ್ಟಿ ಅಲ್ಲ, ಕಳೆ ಹುಟ್ಟಿ ಹಸಿರಾದಾಗ,
cultivate the soil again. That means the weeds will be eradicated.
ಕಳೆಯ ಮೊಳಕೆ ಬಂದು ಭೂಮಿ ಹಸಿರಾದಾಗ ಮತ್ತೆ ಇನ್ನೊಂದು ಸಲ ಉಳುಮೆ ಮಾಡಿ. ಆ ಕ್ಷಣದಲ್ಲಿ ಆ ಪರಿಸ್ಥಿತಿಯಲ್ಲಿ ಆ ಕಳೆಗಳ ಬೀಜಗಳು ಮೊಳಕೆಯಾಗಿ ಉಳುಮೆ ಆದ ಮೇಲೆ ಅಲ್ಲಿ ಬೀಜಗಳ ಅದು ಕಳೆಯ ಸಾಂದ್ರತೆ ಅಥವಾ ಕಳೆಯು ಸಾಯ್ತದೆ.
If monsoon is late, then in the May month, if monsoon is late, in the third week of the May month,
ಮುಂಗಾರಿನ ಮಳೆ ಮಳೆಗಳು ಮೂರನೇ ಮೇ ಮನ ತಿಂಗಳಲ್ಲಿ ಬರದೇ ಇದ್ದ ಪಕ್ಷ ಬರದೇ ಇದ್ದಂಥ ಪಕ್ಷದಲ್ಲಿ
if there is no monsoon shower, pre-monsoon shower,
ಮುಂಗಾರಿನ ಮಳೆಗಳು ಮೇ ತಿಂಗಳ ಮೂರನೇ ವಾರದಲ್ಲಿ ಬರದೇ ಇದ್ದಂಥ ಪಕ್ಷದಲ್ಲಿ
give the flood water, irrigation water, flood water.
ನೀರಾವರಿಯಲ್ಲಿ ಹರಿಯುವ ನೀರಿನ ವ್ಯವಸ್ಥೆ ಮಾಡಿ.
Give the flood water on the surface of soil. Let the seeds of the wheat to germinate.